ನಮಸ್ಕಾರ ವೀಕ್ಷಕರೇ. ಲಕ್ಷ್ಮಣ ರಾವಣನ ಮಗನಾದ ಇಂದ್ರಜಿತ್ನ ಸಂಹಾರ ಮಾಡ್ತಾನೆ. ಅದು ಲಕ್ಷ್ಮಣನ ಕೈಲಿ ಮಾತ್ರ ಸಾಧ್ಯವಾಯಿತು, ರಾಮನ ಕೈಲಿ ಆತನನ್ನು ಸಂಹಾರ ಮಾಡೋಕೆ ಸಾಧ್ಯವಾಗಲಿಲ್ಲ. ಅದು ಯಾಕೆ ಅಂತ ತಿಳಿಸ್ತೀನಿ, ಈ ಸ್ಟೋರಿನ ಕಂಪ್ಲೀಟಾಗಿ ಕೇಳಿ. ಲಕ್ಷ್ಮಣ ರಾಮನ ಅನುಯಾಯಿಯಾಗಿದ್ದ. ರಾಮ ಸೀತೆಯನ್ನು ಮದುವೆ ಆದಾಗ ಲಕ್ಷ್ಮಣನು ಕೂಡ ಸೀತೆಯ ತಂಗಿ ಊರ್ಮಿಳಾನ ಮದುವೆ ಆಗ್ತಾನೆ. ನಂತರ ರಾಮ ವನವಾಸಕ್ಕೆ ಹೊರಟಾಗ ಲಕ್ಷ್ಮಣನ ಅವರ ಜೊತೆ ಹೊರಡ್ತಾನೆ. ಆಗ ಹೆಂಡತಿ ಊರ್ಮಿಳಾನ ಅಯೋಧ್ಯೆಯಲ್ಲೇ ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ. ಈ ಹದಿನಾಲ್ಕು ವರ್ಷ ಲಕ್ಷ್ಮಣ ನಿದ್ರೆ ಮಾಡೋದಿಲ್ಲ, ಊಟ ಮಾಡೋದಿಲ್ಲ, ಹಾಗೆ ಯಾವುದೇ ಹೆಣ್ಣಿನ ಮುಖವನ್ನು ಕೂಡ ನೋಡೋದಿಲ್ಲ. ಆದ್ರಿಂದ ಲಕ್ಷ್ಮಣ ನಿದ್ರಾದೇವಿಯನ್ನು ಪ್ರಾರ್ಥನೆ ಮಾಡ್ತಾನೆ. ನನಗೆ ಹದಿನಾಲ್ಕು ವರ್ಷ ಕೂಡ ನಿದ್ದೆ ಬಾರದ ಹಾಗೆ ವರವನ್ನು ಕೊಡುವಂತ ಆಕೆಯನ್ನು ಕೇಳ್ತಾನೆ. ನಿದ್ರಾದೇವಿ ರಾಮ ಲಕ್ಷ್ಮಣರ ಪ್ರೀತಿಯನ್ನು ಕಂಡು ಬಹಳ ಸಂತೋಷ ಪಡ್ತಾಳೆ. ಆತನಿಗೆ ಕೇಳಿದ ವರವನ್ನು ಕೂಡ ಕೊಡ್ತಾಳೆ. ಆದರೆ ಒಂದು ಕಂಡೀಷನ್ ಮೇರೆಗೆ. ಆ ಕಂಡೀಷನ್ ಏನು ಅಂದರೆ, ಲಕ್ಷ್ಮಣನ ಹದಿನಾಲ್ಕು ವರ್ಷದ ನಿದ್ರೆಯನ್ನು ಬೇರೆ ಯಾರಿಗಾದರೂ ಕೊಡಬೇಕು ಅಂತ. ಆಗ ಲಕ್ಷ್ಮಣ ತನ್ನ ಹೆಂಡತಿ ಊರ್ಮಿಳಾಗೆ ಆ ಹದಿನಾಲ್ಕು ವರ್ಷದ ನಿದ್ರೆಯನ್ನು ಕೊಡ್ತಾನೆ. ಈ ಹದಿನಾಲ್ಕು ವರ್ಷ ಲಕ್ಷ್ಮಣ ನಿದ್ರೆ ಮಾಡೋದಿಲ್ಲ, ಊಟ ಮಾಡೋದಿಲ್ಲ, ಹಾಗೆ ಯಾವುದೇ ಹೆಣ್ಣಿನ ಮುಖವನ್ನು ಕೂಡ ನೋಡೋದಿಲ್ಲ. ಈ ಹದಿನಾಲ್ಕು ವರ್ಷ ಲಕ್ಷ್ಮಣ ನಿದ್ದೆ ಮಾಡೋದನ್ನೇ ಬಿಟ್ಬಿಡ್ತಾನೆ. ಆದ್ರಿಂದನೇ ಆತನಿಗೆ ಗುಡಕೇಶ್ ಅಂತ ಹೆಸರು ಬರುತ್ತೆ. ನಿಮಗೆ ಅನ್ನಿಸ್ಬೋದು, ರಾಮ ಲಕ್ಷ್ಮಣ ಸೀತೆ ಜೊತೆಯಲ್ಲೇ ಇದ್ದರೂ ಲಕ್ಷ್ಮಣ ಸೀತೆಯ ಮುಖವನ್ನು ನೋಡಿಲ್ವಾ ಅಂತ. ಖಂಡಿತವಾಗ್ಲೂ ನೋಡಿಲ್ಲ. ಆತ ತನ್ನ ಸೀತಾಮಾತೆಯನ್ನು ಪೂಜ್ಯ ಭಾವನೆಯಿಂದ ಕೇವಲ ಆಕೆಯ ಪಾದಗಳನ್ನು ಮಾತ್ರ ನೋಡ್ತಾ ಇದ್ದ. ಆಕೆಯ ಮುಖವನ್ನು ಎಂದೂ ಕೂಡ ನೋಡಲಿಲ್ಲ. ಸೀತಾಮಾತೆಯ ಅಪಹರಣ ಆದಾಗ ಆಕೆಯ ಕೆಲವು ಒಡವೆಗಳು ಸುಗ್ರೀವಂಗೆ ಸಿಗ್ತವೆ. ಸುಗ್ರೀವ ಆ ಒಡವೆಗಳನ್ನು ರಾಮ ಲಕ್ಷ್ಮಣರಿಗೆ ತಂದು ತೋರಿಸ್ತಾನೆ. ಲಕ್ಷ್ಮಣ ಯಾವುದೇ ರೀತಿಯ ಒಡವೆಗಳನ್ನು ಐಡೆಂಟಿಫೈ ಮಾಡೋದಿಲ್ಲ, ಆಕೆಯ ಕಾಲುಂಗುರವನ್ನು ಬಿಟ್ಟು. ಯಾಕೆ ಅಂದರೆ ಪ್ರತಿದಿನ ಆಕೆ ಕಾಲಿಗೆ ನಮಸ್ಕಾರ ಮಾಡ್ತಾ ಇರ್ತಾನೆ, ಆಕೆ ಕಾಲುಂಗುರವನ್ನು ಮಾತ್ರ ನೋಡಿರ್ತಾನೆ. ಈ ರೀತಿಯಾಗಿ ಲಕ್ಷ್ಮಣ ಹದಿನಾಲ್ಕು ವರ್ಷ ನಿದ್ರೆ, ಊಟ ಹಾಗೂ ಯಾವುದೇ ಹೆಣ್ಣಿನ ಮುಖವನ್ನು ನೋಡದೇ ಇರೋದ್ರಿಂದ ಆತನಿಗೆ ರಾವಣನ ಮಗನಾದ ಮೇಘನಾಥನನ್ನ ಕೊಲ್ಲೋಕೆ ಸಾಧ್ಯವಾಗುತ್ತೆ. ಲಕ್ಷ್ಮಣನಿಗೆ ಮೇಘನಾಥನನ್ನ ಕೊಲ್ಲೋಕೆ ಹೇಗೆ ಸಾಧ್ಯವಾಯಿತು ಅನ್ನೋದನ್ನ ನಾನು ಈ ಕಥೆಯಲ್ಲಿ ನಿಮಗೆ ತಿಳಿಸ್ತೀನಿ. ಮೇಘನಾಥನನ್ನ ಕೊಲ್ಲೋಕೆ ಅಂತಲೇ ಕೆಲವೊಂದು ಮಾನದಂಡಗಳಿರ್ತವೆ. ಆತ ಒಂದು ಅದ್ಭುತವಾದ ವರವನ್ನ ಶಿವನಿಂದ ಪಡೆದಿರ್ತಾನೆ.
ಮೇಘನಾದ ಅಥವಾ ಇಂದ್ರಜಿತ್ ರಾವಣ ಹಾಗೂ ಮಂಡೋದರಿಯ ಮಗ. ಇಂದ್ರಲೋಕವನ್ನೇ ವಶಪಡಿಸಿಕೊಂಡಂತಹ ಲಂಕದ ಯುವರಾಜ. ಇಂದ್ರಜಿತ್ನ ಜನ್ಮದ ಕೂಗು ಗುಡುಗಿನ ಶಬ್ದಕ್ಕಿಂತ ಪ್ರಜ್ವಲವಾಗಿ ಕೇಳಿಸ್ತಿತ್ತಂತೆ. ಹಾಗಾಗಿ ಅವನಿಗೆ ಮೇಘನಾದ ಅನ್ನೋ ಹೆಸರು ಬಂತು. ಮೇಘನಾದ ಹುಟ್ಟಿದಾಗ ರಾವಣ ಜಗತ್ನಲ್ಲೇ ನನ್ನ ಮಗನನ್ನು ಯಾರೂ ಸೋಲಿಸಬಾರ್ದು ಅಂತ ಬಯಸಿದ್ದ. ಹಾಗಾಗಿ ಅವನು ಹುಟ್ಟಿದಾಗ ಎಲ್ಲ ಗ್ರಹಗಳನ್ನು ತಾನು ಹೇಳಿದಾಗೆ ಕೇಳೋ ರೀತಿ ಮಾಡ್ಕೊಂಡಿದ್ದ. ರಾವಣ ಹೇಳಿದಾಗೆ ಎಲ್ಲ ಗ್ರಹಗಳು ಅವನ ಮಾತನ್ನು ಕೇಳ್ತಾ ಇದ್ವು. ಆದರೆ ಶನಿದೇವರನ್ನ ಬಿಟ್ಟು. ರಾವಣ ಮೇಘನಾದ ಹುಟ್ಟೋ ಸಮಯದಲ್ಲಿ ಎಲ್ಲ ಗ್ರಹಗಳಿಗೂ ಹನ್ನೊಂದನೇ ಮನೆಗೆ ಬಂದು ಜೋಡಣೆ ಆಗೋಕೆ ಅಂತ ತಿಳಿಸಿರ್ತಾನೆ. ಆದರೆ ಶನಿದೇವ ಹನ್ನೆರಡನೇ ಮನೆ ಬಿಟ್ಟು ಬರೋದೇ ಇಲ್ಲ. ಇದರಿಂದ ರಾವಣನಿಗೆ ಬಹಳ ಕೋಪ ಬರುತ್ತೆ. ರಾವಣ ಶನಿದೇವನನ್ನ ನಿಂದಿಸ್ತಾನೆ. ಶನಿದೇವ ಅಂದರೆ ಸುಮ್ಮನೆನಾ? ಶನಿದೇವ ಲಕ್ಷ್ಮಣನಿಂದನೇ ನಿನ್ನ ಮಗನ ಸಾವು ಅಂತ ಶಪಿಸ್ತಾನೆ. ಮೇಘನಾದ ಒಬ್ಬ ಅದ್ಭುತವಾದ ಯೋಧ. ಆತ ಎಲ್ಲ ದೇವತೆಗಳಿಂದ ಆಯುಧಗಳನ್ನು ವಶಪಡಿಸ್ಕೊಂಡಿರ್ತಾನೆ. ಬಹಳ ಶಕ್ತಿಶಾಲಿ ಕೂಡ ಆಗಿರ್ತಾನೆ. ಆದರೆ ಅವನನ್ನು ಕೊಲ್ಲೋಕೆ ಕೆಲವೊಂದು ಮಾನದಂಡಗಳಿರ್ತವೆ. ಆತ ಒಂದು ಅದ್ಭುತವಾದ ವರವನ್ನು ಪಡೆದಿರ್ತಾನೆ. ಅದು ಯಾವುದು ಅಂದರೆ, ಹದಿನಾಲ್ಕು ವರ್ಷ ನಿದ್ರೆ ಮಾಡದ, ಹದಿನಾಲ್ಕು ವರ್ಷ ಏನನ್ನು ತಿನ್ನದ, ಹದಿನಾಲ್ಕು ವರ್ಷ ಮಹಿಳೆಯ ಮುಖವನ್ನು ನೋಡದ ವ್ಯಕ್ತಿಯಿಂದ ತನ್ನ ಸಾವು ಆಗಬೇಕು ಅನ್ನೋದು ಆತನಿಗೆ ಸಿಕ್ಕಂಥ ವರವಾಗಿರುತ್ತೆ. ಆದ್ದರಿಂದ ಲಕ್ಷ್ಮಣನ ಬಿಟ್ಟು ಬೇರೆ ಯಾರಿಂದನೂ ಮೇಘನಾದನನ್ನು ಕೊಲ್ಲೋಕೆ ಸಾಧ್ಯವಾಗೋದಿಲ್ಲ, ರಾಮನಿಗೂ ಕೂಡ. ಯಾಕಂದರೆ ರಾಮ ಊಟ ಮಾಡಿರ್ತಾನೆ, ನಿದ್ರೆ ಮಾಡಿರ್ತಾನೆ ಹಾಗೂ ಮಾತೆ ಸೀತೆಯನ್ನು ಕೂಡ ನೋಡಿರ್ತಾನೆ. ಈ ಎಲ್ಲ ಅದ್ಭುತ ಗುಣಗಳಿಂದ ಲಕ್ಷ್ಮಣನನ್ನು ಗೂಡಾಕೇಶ್ ಅಂತ ಕರೆಯಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.